ನಮಸ್ತೆ, M T V news Kannada ವಾಹಿನಿಗೆ ಸ್ವಾಗತ. ಯಾದಗಿರಿ ತಾಲೂಕಿನ ಅನೂರು ಬಿ ಗ್ರಾಮದಲ್ಲಿ ಜೆಜೆಎಂ ಯೋಜನೆ ಅಡಿಯಲ್ಲಿ ಮಾಡಲಾದ ಕಾಮಗಾರಿ ಸಂಪೂರ್ಣ ಕಳಪೆ ಮಾಡಿದ್ದು, ಅಂದಾಜು ಪತ್ರಿಕೆ ಪ್ರಕಾರ ಮಾಡಿರುವುದಿಲ್ಲ. ಸಿಸಿ ರಸ್ತೆ ಬೇಕಾಬಿಟ್ಟಿಯಾಗಿ ಜೆಸಿಬಿಯಿಂದ ಹೊಡೆದು ಒಳ್ಳೆಯ ರಸ್ತೆ ಹಾಳು ಮಾಡಿದ್ದು, ಅದರಲ್ಲಿ ಪೈಪ್ ಹಾಕ್ತಾ ಇದ್ದು, ಸದರಿ ಸಿಸಿ ರಸ್ತೆಯ ಜವಾಬ್ದಾರಿಯನ್ನ ವಹಿಸಿ ಮೊದಲಿದ್ದ ರಸ್ತೆಯ ಪ್ರಕಾರ ಕಾಮಗಾರಿ ಮಾಡುವುದಾಗಿ ಅವರಿಂದ ನಮಗೆ ಲಿಖಿತ ಪತ್ರ ಬರೆದು ಕೊಡಬೇಕು. ಯಾಕಂದ್ರೆ ಅನೇಕ ಗ್ರಾಮದಲ್ಲಿ ರಸ್ತೆ ಕಾಮಗಾರಿ ಮಾಡಲಿ ಇದೇ ಸಮಸ್ಯೆ ಉದ್ಭವಿಸಿತು. ಆದ ಕಾರಣ ಈ ಕಾಮಗಾರಿಯ ಬಗ್ಗೆ ತನಿಖೆ ನಡೆಸಿ ಗುಣಮಟ್ಟ ಪರಿಶೀಲನೆ ಆಗೋ ತನಕ ಮತ್ತು ರಸ್ತೆಯನ್ನ ಸಮರ್ಪಕವಾಗಿ ಕಾಮಗಾರಿ ಕೈಗೊಳ್ಳೋ ತನಕ ಈ ಗ್ರಾಮ ಪಂಚಾಯಿತಿಯ ಹಸ್ತಾಂತರ ತೆಗೆದುಕೊಳ್ಳಬಾರದು ಅಂತ ದೃಢೀಕರಣ ಪತ್ರ ನೀಡಬಾರದು ಅಂತ ವರ್ತೂರು ಪ್ರಕಾಶ್ ಯುವ ಗರ್ಜನೆ ಜಿಲ್ಲಾ ಘಟಕದ ವತಿಯಿಂದ ಮನವಿ ಸಲ್ಲಿಸಲಾಗಿದೆ. ಇದೇ ಸಂದರ್ಭದಲ್ಲಿ ಮಾತನಾಡಿದ ಜಿಲ್ಲಾಧ್ಯಕ್ಷರು ಆದ ಐಕೂರ್ ಅಶೋಕ್, ಒಂದು ವೇಳೆ ಕ್ರಮ ಕೈಗೊಳ್ಳದೆ ಹೋದ್ರೆ ಮಾನ್ಯ ಲೋಕಾಯುಕ್ತರಿಗೆ ಹಾಗೂ ಜಿಲ್ಲಾ ಪಂಚಾಯಿತಿ ಸಿಇಒ, ತಾಲೂಕು ಪಂಚಾಯಿತಿ ದೂರು ಸಲ್ಲಿಸಲಾಗುತ್ತೆ ಹಾಗೂ ಕಚೇರಿ ಮುಂಭಾಗದಲ್ಲಿ ಉಗ್ರವಾದ ಹೋರಾಟ ಮಾಡಲಾಗುತ್ತೆ ಅಂತ ಈ ಮೂಲಕ ತಮಗೆ ಎಚ್ಚರಿಕೆ ಗಂಟೆಯನ್ನ ಕೊಡ್ತಾ ಇದ್ದೇವೆ ಎಂದರು.
ತಾಜಾ ಸುದ್ದಿಗಾಗಿ M T V news twenty four into ಸೆವೆನ್ಗೆ subscribe ಮಾಡಿ ಮತ್ತು ಬೆಲ್ ಐಕನ್ ಅನ್ನು ಒತ್ತಿ. ತಪ್ಪದೇ ಲಿಂಕ್ ಶೇರ್ ಮಾಡಿ.